Recitation.
आरोग्यं देहि पुत्रां ब्रह्मरूपस्त्वं नमोऽस्तु ते। दीपब्रह्म बुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दन।
Halo Kids Academy with Vedic approach. ಈ ಶಾಲೆನ ಪ್ರಾರಂಭ ಮಾಡಿ ಇಲ್ಲಿಗೆ ಆರು ವರ್ಷಗಳಾಗಿದೆ. ಇದು ನಮ್ಮ ಸನಾತನ ಸಂಸ್ಕೃತಿ ಮತ್ತು ಮಾಡ್ರನ್ ಟಚ್ ಎರಡರೂ ಬ್ಲೆಂಡ್ ಅಂತ ಏನು ಹೇಳ್ತೀವಿ ಆ ಥರದ್ದಿದೆ. ಆ, ನಮ್ಮ ಶಾಲೆಯಲ್ಲಿ ಏನು ಅಂತಂದರೆ ಹಳೆಯ ಸನಾತನ ಸಂಸ್ಕೃತಿ ಮತ್ತು ಈ ಭೂಮಿಯ ಒಂದು ಸಂಸ್ಕೃತಿಗೆ ಒತ್ತು ಕೊಟ್ಟು, ಅದರಿಂದ ಆ ಮಕ್ಕಳುಗಳು ಯಾವುದೇ ರೀತಿ ಹಿಂಡ್ರೆನ್ಸ್ ಅಂತಂದರೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ಮಾಡ್ರನ್ ಕರಿಕ್ಯುಲಮ್ ಏನಿದೆ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಇದು ಆರನೇ ವರ್ಷದ ಒಂದು ಆನಿವರ್ಸರಿ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಗೋಪಾಲಕೃಷ್ಣ ಸರ್ ಅವರು ಮತ್ತು ನಮ್ಮ ಒಂದು ಗೌರವನ ಸ್ವೀಕರಿಸಲು ಒಪ್ಕೊಂಡು ಬಂದ ಕಲ್ಯಾಣ್ ಶರ್ಮಾರವ್ರಿಗೂ ನಾನು ಭಾರಿ ಕೃತಜ್ಞನಾಗಿರ್ತೇನೆ. ಈ ಒಂದು ಯೋಜನೆ ಏನಿದೆ ನಮ್ಮ ವೇದಿಕ್ ಅಪ್ರೋಚ್ ಇದು, ಅದು ಮುಂದುವರಿಬೇಕು ಮತ್ತು ಒಂದು ಹಂತದಲ್ಲಿ ಮೇಲೆಗೆ ತಲುಪಿದಾಗ ನಮಗೂ ಒಂದು ಹೆಮ್ಮೆ ಆಗುತ್ತೆ ಅಂತ ನಾನು ಈ ಮೂಲಕ ಎಲ್ಲರಿಗೂ ಹೇಳ್ತಿದ್ದೀನಿ ಮತ್ತು ಧನ್ಯವಾದಗಳು. ಮಾಡ್ರನ್ ಗುರುಕುಲ ಅಂತ ಹೇಳ್ಬೋದು ಇದನ್ನು ಅಷ್ಟೆ.
Halo Kids Academy Vedic approach ಅಂತ ಹೇಳ್ತಿದ್ರಲ್ಲ, ಸಮಾಜಕ್ಕೆ ತುಂಬ ಒಳ್ಳೆಯ ಸೇವೆಯನ್ನು ಮಾಡ್ತಿದ್ದಾರೆ. ಸಮಾಜಕ್ಕೆ ಈಗ ಈ ಕಾಲದಲ್ಲಿ ತುಂಬ ಬೇಕಾಗಿರೋದು ಮಕ್ಕಳೆಲ್ಲರೂ ಕೂಡ ನಮ್ಮ ಪೋಷಕರಿಗೆ ಯಾರ್ಯಾರಿಗಾಗುತ್ತೆ ಈ ಸ್ಕೂಲಲ್ಲಿ ಇಂಥ ಒಳ್ಳೆಯ ವಿದ್ಯೆಯನ್ನು ಹೇಳ್ಕೊಡುವಂತಹ ಒಳ್ಳೆಯ ಸ್ಕೂಲಲ್ಲಿ ನಾವೆಲ್ಲರೂ ಕೂಡ ಜಾಯಿನ್ ಮಾಡಬೇಕು. ಈ ಕಾಲಕ್ಕೆ ತುಂಬ ಬೇಕಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಈಗ ಈಗ ತಾನೇ ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲರೂ ಕೂಡ ಭಗವದ್ಗೀತಾ ಆ ಶ್ಲೋಕಗಳನ್ನು ತುಂಬ ಚೆನ್ನಾಗಿ ಪಾರಾಯಣ ಮಾಡಿದರು. ತುಂಬ ಖುಷಿಯಾಗಿದೆ. ಗುರುಗಳು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು, ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿಯವರು ಕೂಡ ತುಂಬ ಖುಷಿ ಪಡ್ತಾರೆ. ಅವ್ರಿಗೆ ಗೊತ್ತು ಭಗವದ್ಗೀತಾ ಅನ್ನೋದು ಏನಿದೆ ನಮ್ಮ ಗ್ರಂಥ, ನಮ್ಮ ಜ್ಞಾನ, ನಮ್ಮ ದೇಶದ ಜ್ಞಾನ, ಅದು ಎಲ್ಲ ಮನೆಗಳಿಗೂ ತಲುಪಬೇಕು, ಎಲ್ಲ ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೇಕು ಅಂತ ಹೇಳಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎರಡನೇ ವರ್ಷ ಈ ವಾರ್ಷಿಕೋತ್ಸವಕ್ಕೆ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿಯವರು ಕೂಡ ಆಗಮಿಸಿದ್ದಾರೆ. ಈಗ ಆರನೇ ವರ್ಷ ನೋಡಬೇಕು, ಭಗವದ್ಗೀತಾ ಮೂಲಕ ದೊಡ್ಡ ಸ್ವಾಮೀಜಿಯವ್ರಿಗೂ ಕೂಡ ಇವರು ಆಹ್ವಾನಿಸ್ಕೋಬೇಕು. ಇನ್ನಷ್ಟು ಒಳ್ಳೆಯ, ತುಂಬ ದೊಡ್ಡ, ಇದು ಸಾಕಾಗಲ್ಲ, ಇದು ಈಗ ಏನು ಸ್ಟ್ರೆಂಗ್ತ್ ಏನಿದೆ ಅದಕ್ಕೆ ಏನು ಒಂದು ಸ್ಕೂಲಲ್ಲೇ ಮಾಡ್ತಿದ್ದಾರೆ, ಅದು ಸಾಕಾಗಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇನ್ನಷ್ಟು ತುಂಬ ದೊಡ್ಡದಾಗುತ್ತೆ. ಎಲ್ಲರೂ ಕೂಡ ಪೋಷಕರು ಎಲ್ಲರೂ ಕೂಡ ಇವರಿಗೆ ಸಪೋರ್ಟ್ ಮಾಡಿ ನಮ್ಮ ದೇಶದ ಸೇವೆಯನ್ನು ನಾವು ಕೂಡ ಮಾಡೋಣ. ನಮಸ್ಕಾರ.
ಶ್ರೀಯುತ ಮಧ್ವರಾಜ್ ಮತ್ತು ಅವರ ಫ್ಯಾಮಿಲಿ ನಡೆಸ್ಕೊಂಡು ಬರ್ತಾ ಇರೋದು. ಇದೀಗ ಆರನೇ ವರ್ಷದ ಸಕ್ಸಸ್ಫುಲ್ಲಾಗಿ ಆರನೇ ವರ್ಷದ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭಕಾಮನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಧಾರ್ಮಿಕ ಶ್ರದ್ಧೆ ಇಟ್ಕೊಂಡು ಇಂಥದ್ದೊಂದು ಕಾರ್ಯಕ್ರಮ ಅಂದರೆ ಸ್ಕೂಲ್ ಅಕಾಡೆಮಿ ನಡೆಸೋ ಶೈಕ್ಷಣಿಕ ಒಂದು ಕಾರ್ಯಕ್ರಮದ ಜೊತೆಗೆ ಕೌಶಲ್ಯವನ್ನು ಹೇಳಿಕೊಡುವಂಥ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಈ ರೀತಿಯ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಒಂದು ಬಹುದೊಡ್ಡ ಕ್ರಾಂತಿಯನ್ನೇ ಖಂಡಿತ ಮಾಡುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ. ಆ ಕ್ರಾಂತಿಯನ್ನು ಮಾಡಬೇಕು ಕೂಡ. ಯಾಕಂದರೆ ನಮ್ಮ ದೇಶಕ್ಕೆ ಈ ರೀತಿಯ ಮಕ್ಕಳು ಮುಂದೆ ಧೈರ್ಯವಾಗಿ ತಾನು ಎದುರಿಸುವಂಥ ಸವಾಲುಗಳನ್ನು, ಅಂದರೆ ಸಮಾಜದಲ್ಲಿ ಯಾವ ಯಾವ ಸವಾಲುಗಳಿದ್ದಾವೆ ಅದನ್ನು ಎದುರಿಸ್ಕೊಂಡು ನಿಲ್ಲಲಿಕ್ಕೆ ನಮ್ಮ ಧಾರ್ಮಿಕ ಪದ್ಧತಿಯಲ್ಲಿ ವೇದಿಕ್ ಅಪ್ರೋಚ್ ಅಂತೇಳಿ ಏನು ಹೇಳ್ತಿದ್ದಾರೆ ಆ ಕಾರ್ಯಕ್ರಮಗಳಲ್ಲಿ ಅವರು ಶೈಕ್ಷಣಿಕವಾಗಿ ಅಳವಡಿಸ್ಕೊಂಡಿರೋದ್ರಿಂದ ಚಿಕ್ಕ ಮಕ್ಕಳಿಂದ, ಅಂದರೆ ಇವತ್ತು ಬೀಜ ಬಿತ್ತನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಅದರ ಫಸಲು ಕಾಣ್ಬೋದು ನಾವು. ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ಬಹುಶಃ ಭಾರತದಲ್ಲಿ ಇನ್ನೊಂದು ಪ್ರತಿ ಮನೆಯಲ್ಲೂ ಒಂದೊಂದು ಆರ್ಮಿಯಾಗಿ ನಿಂತ್ಕೊಂಡು ಮಾಡುವಂಥ ಧೈರ್ಯ ಈ ಮಕ್ಕಳಿಗೆ ಬರುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ. ಇದು ಸಕ್ಸಸ್ಫುಲ್ಲಾಗಿ ನಡ್ಕೊಂಡು ಹೋಗಲಿ ಮುಂದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಪ್ರತಿ ಶಾಲೆಗಳಲ್ಲೂ ಈ ರೀತಿಯ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ರೆ ಮುಂದಿನ ದಿವಸಗಳಲ್ಲಿ ಅದೇ ವಿದ್ಯೆ ಅಂದರೆ ಹೇಗಿರುತ್ತೆ, ಇಲ್ಲಿ ನೀವು ಇಡೀ ಪ್ರಪಂಚದಲ್ಲಿ ವರ್ಣಭೇದವನ್ನು ಅಥವಾ ಲಿಂಗಭೇದವನ್ನು ಅಥವಾ ಇನ್ಯಾವುದೇ ಒಂದು ಅಸ್ಪೃಶ್ಯತೆಯನ್ನು ತೊಡೆದು ಹಾಕಲಿಕ್ಕಿರುವ ಒಂದೇ ಒಂದು ಮಾರ್ಗ ಅಂತ ಹೇಳಿದರೆ ಅದು ವಿದ್ಯೆ. ನಿಮ್ಮನ್ನಲ್ಲಿ ಯಾರೂ ಅಸ್ಪೃಶ್ಯತೆ ಕಾಣೋದಿಲ್ಲ, ನೀನು ಮುಟ್ಬೇಡ ಅಂತ ಯಾರಿಗೂ ಹೇಳೋದೇ ಇಲ್ಲ. ಅಲ್ಲಿ ಡಾಕ್ಟ್ರ್ ಇದ್ದಾನೆ ಅಂತ ಹೇಳಿದರೆ ನೀನು ಆಪರೇಷನ್ ಮಾಡೇ ಮೊದಲು ಅಂದ್ಬಿಡ್ತಾರೆ, ಅವನು ಯಾವ ಜಾತಿ ಅಂತ ಕೇಳೋದೇ ಇಲ್ಲ. ಹೀಗೆ ಈ ವಿದ್ಯೆಯನ್ನು ಕಲ್ತ್ಕೊಂಡ್ರೆ ಇದು ಬರೀ ಒಂದು ಶೈಕ್ಷಣಿಕ ವಿದ್ಯೆ ಅಲ್ಲ, ಅದರೊಳಗೆ ಕೌಶಲ್ಯನೂ ಬಂತು, ಸ್ಕಿಲ್ಡ್, ಈ ಎಲ್ಲವನ್ನೂ ಸೇರಿಕೊಂಡು ಚೆನ್ನಾಗೇ ವಿದ್ಯೆಯನ್ನು ಕಲಿಸುವಂಥ ಒಂದು ಸದೃಢ ದೇಶವಾಗಿ ಭಾರತ ಉದಯ ಆಗಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರೂ ಕೂಡ ಇಂಥ ಒಂದು ವೇದಿಕ್ ಅಪ್ರೋಚ್ ಇರುವಂಥ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಸೇರಿಸ್ಕೊಂಡು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಡೀ ದೇಶಾದ್ಯಂತ ಹಮ್ಮಿಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಜೈ ಭಾರತ್.